ನಮಸ್ಕಾರ ಸ್ನೇಹಿತರೆ, ಇನ್ನೇನು 17 ಮೇಯಿಂದ IPL 2025 ಪುನರಾರಂಭಗೊಳ್ಳಲಿದ್ದು, ಮೊದಲ ಪಂದ್ಯವೇ ನಮ್ಮ RCB ಮತ್ತು KKR ಮಧ್ಯೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ RCB ತಂಡಕ್ಕೆ ಕೆಲವು ದೊಡ್ಡ ದೊಡ್ಡ ಗುಡ್ ನ್ಯೂಸ್ಗಳು ಬರ್ತಾ ಇದೆ. ಹಾಗೆಯೇ ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ. ಹಾಗಾಗಿ ಇಂದಿನ ಈ ವಿಡಿಯೋ ನಾನು ನಿಮಗೆ ಈ ಮೂರು ಗುಡ್ ನ್ಯೂಸ್ಗಳು ಯಾವುದು ಮತ್ತು ಈ ಒಂದು ಬ್ಯಾಡ್ ನ್ಯೂಸ್ ಯಾವುದು ಅಂತ ತಿಳಿಸಿಕೊಡುತ್ತೇನೆ. ಆದರೆ ಇದಕ್ಕಿಂತ ಮುಂಚೆ ನಿಮಗೆ ಕೂಡ RCB ಮತ್ತು ಕ್ರಿಕೆಟ್ ರಿಲೇಟೆಡ್ ಅಪ್ಡೇಟ್ಸ್ಗಳು ಬೇಗ ಬೇಗ ತಿಳಿಯಬೇಕಾದಲ್ಲಿ ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬಹುದು. ಹಾಗಾದರೆ ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲ ಗುಡ್ ನ್ಯೂಸ್ ಬರ್ತಾ ಇದೆ ಲುಂಗಿ ಎಂಗಿಡಿಯವರ ಕಡೆಯಿಂದ. ಇದು ಜೂನ್ 8ರಿಂದ WTC final ನಡೆಯಲಿದ್ದು, ನಮ್ಮ ಲುಂಗಿ ಎಂಗಿಡಿಯವರು ಕೂಡ WTC ಫೈನಲ್ಗೆ ಸೌತ್ ಆಫ್ರಿಕಾ ತಂಡವನ್ನು ಜಾಯಿನ್ ಮಾಡಲಿದ್ದಾರೆ. ಹಾಗಾಗಿ ಎಲ್ಲರೂ ಹೇಳ್ತಾ ಇದ್ದರು, ಲುಂಗಿ ಎಂಗಿಡಿಯವರು RCBಯ ಉಳಿದ ಪಂದ್ಯಕ್ಕೆ ಅವೈಲೇಬಲ್ ಇರುವುದು ಡೌಟ್ ಅಂತ. ಆದರೆ ಈಗ ಬರುತ್ತಿರುವ ಅಪ್ಡೇಟ್ಸ್ ಪ್ರಕಾರ ಲುಂಗಿ ಎಂಗಿಡಿಯವರು ಈಗಾಗಲೇ RCBಯ ತಂಡವನ್ನು ಜಾಯಿನ್ ಮಾಡಿದ್ದಾರೆ. ಹೌದು, ಶನಿವಾರದ KKR ಮುಂದಿನ ಪಂದ್ಯಕ್ಕೆ ಲುಂಗಿ ಎಂಗಿಡಿಯವರು ಈಗಾಗಲೇ RCBಯ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಿದ್ದು, ಇನ್ನು ಬೇಗನೆ ಪ್ರಾಕ್ಟೀಸ್ ಅನ್ನು ಕೂಡ ಆರಂಭಿಸಲಿದ್ದಾರೆ. ಹಾಗಾಗಿ ಇದು ಒಂದು RCBಗೆ ತುಂಬಾ ದೊಡ್ಡ ಗುಡ್ ನ್ಯೂಸ್. ಹಾಗೆಯೇ ನುವಾನ್ ತುಷಾರ್ ಅವರು ಕೂಡ ಈಗಾಗಲೇ RCB ತಂಡವನ್ನು ಜಾಯಿನ್ ಮಾಡಿದ್ದು, ತಂಡವನ್ನು ಈಗಾಗಲೇ ಎರಡು ಓವರ್ಸೀಸ್ ಆಟಗಾರರು ಜಾಯಿನ್ ಮಾಡಿ ಆಗಿದೆ. ಮತ್ತೆ ನುವಾನ್ ತುಷಾರ್ ಅವರಂತೂ ತುಂಬಾನೇ ಒಂದು ಉತ್ತಮವಾದ ಫಾಸ್ಟ್ ಬೌಲರ್ ಆಗಿದ್ದು, ಇವರು ಯಾರ್ಕರ್ ಬೌಲಿಂಗ್ ಅನ್ನು ಕೂಡ ತುಂಬಾನೇ ಎಫೆಕ್ಟಿವ್ ಆಗಿ ಮಾಡ್ತಾರೆ. ಹಾಗಾಗಿ ಮುಂದಿನ RCBಯ ಪಂದ್ಯಗಳಿಗೆ ಪ್ಲೇಯಿಂಗ್ 11 ಅಲ್ಲಿ ಚಾನ್ಸ್ ಸಿಗುವ ಸಾಧ್ಯತೆ ಇದೆ. ಮತ್ತೆ ನಾವಿಲ್ಲಿ ಮೂರನೇ ಗುಡ್ ನ್ಯೂಸ್ ಬಗ್ಗೆ ಮಾತಾಡೋದಾದ್ರೆ, ಇದು ಬರ್ತಾ ಇದೆ ನಮ್ಮ RCB ಓಪನರ್ಸ್ಗಳಾದ ಫಿಲ್ ಸಾಲ್ಟ್ ಮತ್ತು ಜಾಕೋಬ್ ಬೆಥೆಲ್ ಅವರ ಕಡೆಯಿಂದ. ಹೌದು, ಈ ಎರಡು ಇಂಗ್ಲೆಂಡ್ ಪ್ಲೇಯರ್ಗಳ IPLನ ಉಳಿದ ಪಂದ್ಯಗಳ ಅವೈಲೇಬಿಲಿಟಿ ಬಗ್ಗೆ ಕ್ವಶನ್ ಮಾರ್ಕ್ ಇತ್ತು. ಆದರೆ ಈಗ ಬರ್ತಿರೋ ಅಪ್ಡೇಟ್ಸ್ ಪ್ರಕಾರ ಮೋ ಬೋಬಾಟ್ ಅವರೇ ಹೇಳಿದ್ದಾರೆ, ಫಿಲ್ ಸಾಲ್ಟ್ ಮತ್ತು ಜಾಕೋಬ್ ಬೆಥೆಲ್ ಅವರು ನಾಳೆ ಒಳಗೆ ನಮ್ಮ RCBಯ ಸ್ಕ್ವಾಡ್ ಅನ್ನು ಜಾಯಿನ್ ಮಾಡಲಿದ್ದಾರಂತ. ಹಾಗಾಗಿ ಇಲ್ಲಿ RCBಗೆ ಇನ್ನೊಂದು ದೊಡ್ಡ ತಲೆನೋವೇ ಹೋಗಿದೆ. ಅಂದರೆ RCBಯ ಪ್ಲೇಯಿಂಗ್ 11 ಆಡುವ ಕೆಲವು ಮೇನ್ ಆಟಗಾರರು ಈಗಾಗಲೇ RCBಯ ತಂಡವನ್ನು ಜಾಯಿನ್ ಮಾಡಿದ್ದಾರೆ. ಮತ್ತು ನಾವು ಅಂತಿಮದಲ್ಲಿ ಇಲ್ಲಿ RCBಯ ತಂಡದ ಬಗ್ಗೆ ಬರುತ್ತಿರುವ ಒಂದು ದೊಡ್ಡ ಬ್ಯಾಡ್ ನ್ಯೂಸ್ ಬಗ್ಗೆ ಮಾತಾಡೋದಾದರೆ, ಅದು ಬರ್ತಾ ಇದೆ ಜಾಶ್ ಹೇಜಲ್ವುಡ್ ಅವರ ಕಡೆಯಿಂದ. ಹೌದು, ಜಾಶ್ ಹೇಜಲ್ವುಡ್ ಅವರಿಗೆ ಮೊನ್ನೆ ಅಷ್ಟೇ ಶೋಲ್ಡರ್ ಇಂಜುರಿ ಕೂಡ ಆಗಿತ್ತು. IPL ಅಲ್ಲಿ ಬ್ರೇಕ್ ಇದ್ದ ಕಾರಣ ತನ್ನ ಹೋಮ್ ಕಂಟ್ರಿಯಾದ ಆಸ್ಟ್ರೇಲಿಯಾಗೆ ಮರಳಿದ್ದರು. ಆದರೆ ಬರುವ ತಿಂಗಳು ಬರುವ WTC ಫೈನಲ್ಗೆ ಕೂಡ ಜಾಶ್ ಹೇಜಲ್ವುಡ್ ಅವರು ಪ್ಲೇಯಿಂಗ್ 11 ನ ಭಾಗವಾಗಲಿದ್ದು, ಅವರಿನ್ನು IPLಗೆ ಮರಳುವುದು ಡೌಟ್. ಅಂದರೆ ಇದರ ಅರ್ಥ ಇವರು IPL ಉಳಿದ ಪಂದ್ಯಗಳಿಗೆ ರೂಲ್ಡ್ ಔಟ್ ಆಗಿದ್ದಾರೆ. ಮತ್ತು ಇದು ಅಂತೂ RCBಗೆ ದೊಡ್ಡ ಸಮಸ್ಯೆ. ಯಾಕೆಂದರೆ ಜಾಶ್ ಹೇಜಲ್ವುಡ್ ಅವರು IPL 2025ರ RCBಗೆ ತುಂಬಾನೇ ಒಂದು ಬೆಸ್ಟ್ ಆದ ಬೌಲರ್ ಆಗಿದ್ದರು. ಇವರು RCBಯ ಪರವಾಗಿ ಅತಿ ಹೆಚ್ಚು ವಿಕೆಟ್ಸ್ ಅನ್ನು ಕೂಡ ತೆಗೆದಿದ್ದರು. ಆದರೆ ಈಗ ಇವರಲ್ಲಿ ನಡುವಷ್ಟರಲ್ಲಿ ಕೈ ಕೊಡ್ತಾ ಇರುವುದು RCBಗೆ ದೊಡ್ಡ ತಲೆನೋವಾಗಿದೆ. ಆದರೆ ಒಂದು ಕಡೆಯಲ್ಲಿ ಆಸ್ಟ್ರೇಲಿಯಾದ ಕ್ರಿಕೆಟ್ ಬೋರ್ಡ್ ಹೇಳುವ ಪ್ರಕಾರ ಅವರು ಎಲ್ಲ ಆಟಗಾರರಿಗೆ ಪರ್ಮಿಷನ್ ಅನ್ನು ಕೊಟ್ಟಿದೆ. ಅಂದರೆ ಯಾವ ಒಂದು ಆಟಗಾರ ಬೇಕಾದಲ್ಲಿ IPL ಅನ್ನು ಬಂದು ಆಡಬಹುದು, ಯಾವುದೇ ಒಂದು ರಿಸ್ಟ್ರಿಕ್ಷನ್ ಇಲ್ಲ ಅಂತ ಹೇಳಿದೆ. ಹಾಗಾಗಿ ನಮ್ಮ RCB Tim David ಅವರಂತೂ IPL 2025ರ ಮುಂದಿನ ಪಂದ್ಯಕ್ಕೆ 100% ಲಭ್ಯ ಇರುತ್ತಾರೆ. ಇಲ್ಲಿ ಆಸ್ಟ್ರೇಲಿಯಾದ ಬೇರೆ ಪ್ಲೇಯರ್ಸ್ಗಳು ಲಭ್ಯ ಇರುವ ಸಾಧ್ಯತೆ ಇದೆ. ಆದರೆ ಜಾಶ್ ಹೇಜಲ್ವುಡ್ ಅವರು ಮಾತ್ರ ಇಲ್ಲಿ ಇಂಜುರಿ ಮತ್ತು WTC final ಇದ್ದ ಆಡೋದು ಡೌಟ್. ನಿಮಗೆ ಈ ನ್ಯೂಸ್ ಅನ್ನು ಕೇಳಿ ಏನು ಅನಿಸುತ್ತೆ ಅಂತ ನನಗೆ ಇಲ್ಲಿ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾವು ಸಿಗೋಣ ಹೀಗಿನ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.